ಹೆಸರಿನೊಳಗೆ ಕರೀತಾರ. ಇದು ಒಂದು ಭಾಗ. ಜಗತ್ತಿಗೆ ಬ್ಯಾಡಾಗಿ ಕೆಟ್ಟ ಕೆಲಸ ಮಾಡಿದ್ರೆ ಅದಕ್ಕೊಂದು ಹೆಸರನ್ನು ಕರೀತಾರೆ. ಒಟ್ಟಾರೆ ಹೆಸರು ಬದಲಾಗೋದು ಎರಡು ಸಲ. ಒಂದು ಉತ್ತುಂಗದ ತುದಿಯೊಳಗೆ ಸೇವೆ ಮಾಡಿದರೆ ಒಂದು ಹೆಸರು ಬದಲಾಗುತ್ತದೆ. ಅತ್ಯಂತ ಕನಿಷ್ಠದ ಕೆಲಸ ಮಾಡಿದಾಗೂ ಸಹಿತ ಒಂದು ಹೆಸರು ಬದಲಾಗ್ತದೆ ಈ ಜಗತ್ತಿನೊಳಗೆ. ನೆನಪಿರಲಿ ನಿಮಗ, ನಮ್ಮ ತಾಯಿಗೆ ಎಲ್ಲ ಶರಣರ ಬಳಗ ಕೂಡಿ ಈ ತಾಯಿ ಮಾಡಿದಂಥ ಸೇವೆ, ಸಣ್ಣ ವಯಸ್ಸಿನೊಳಗೆ ಮಾಡಿದಂಥ ತ್ಯಾಗದ ಪ್ರತೀಕಾರವಾಗಿ ಅಲ್ಲಮ ಪ್ರಭುದೇವರನ್ನ ಹಿಡಿದು ಎಲ್ಲ ಶರಣ ಬಳಗ ಕೈಯೊಳಗ ಪುಷ್ಪವನ್ನು ಇಟ್ಟು ಆ ತಾಯಿಯ ತಲೆ ಮೇಲೆ ಹಾಕಿ ಹೇಳ್ತಾರ, ತಾಯಿ ಸೂರ್ಯ ಚಂದ್ರಾದಿಗಳು ಇರುವ ತನಕ ಈ ಭೂಮಂಡಲದೊಳಗೆ ನೀನು ದಾನಮ್ಮನೆಂದು ಪ್ರಖ್ಯಾತಳಾಗವ ಇಂದಿನಿಂದ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಪುಷ್ಪವೃಷ್ಟಿಯನ್ನು ಮಾಡ್ತಾರ ಆ ತಾಯಿ ಮೇಲೆ. ಲಿಂಗಮ್ಮ ಹೋಗಿ ಏನಾದ್ಲು? ದಾನಮ್ಮಳಾದ್ಲು. ಯಾವ ಕಾರಣಕ್ಕೆ ಆ ಹೆಸರು ಕೊಟ್ರಾಕಿಗೆ? ಮಾಡಿದಂಥ ಸೇವಾ, ಮಾಡಿದಂಥ ಸೇವಾ. ನಾನು ಮೊನ್ನೆನೂ ಹೇಳೀನಿ, ಇವತ್ತು ಹೇಳ್ತೀನಿ ನಿಮಗ. ಯಾರು ಮನೆಗಾಗಿ ದುಡಿತಾರ ಮನುಷ್ಯರಕ್ಕಾರ, ಯಾರು ಸಮಾಜಕ್ಕಾಗಿ ದುಡಿತಾರ ಅವರು ದೇವ್ರ ಅಕ್ಕಾರ ಈ ಜಗತ್ತಿನೊಳಗೆ. ನಾವು ಹೊಳಿಯನ್ನು ಪೂಜೆ ಮಾಡ್ತೀವಿ. ಯಾಕೆ ಪೂಜೆ ಮಾಡ್ತೀವಿ? ಎಂದೂ ಹೊಳೆಯಾಗಿನ ನೀರು ತನಗ ನೀರೊಡಿಕೆ ಆಗ್ಯದಂತ ತನ್ನ ಒಡಿಲಾಗಿರುವಂಥ ನೀರನ್ನು ಕುಡ್ದಿಲ್ಲ. ಆ ನೀರು ಸಮಾಜಕ್ಕಾಗಿ ಜನರಿಗಾಗಿನೇ ನೀರನ್ನು ಹೊತ್ಕೊಂಡು ಈ ಜಗತ್ತಿನ ತುಂಬ ಹರಿದಾಡ್ತಾಳ ಆಕಿ. ಆಕೆ ದೊಡ್ಡ ಆಕಿ ಅಂತಕಿನ ಪೂಜೆ ಮಾಡ್ತೀವಿ. ಆಕಳವನ್ನು ಪೂಜೆ ಮಾಡ್ತೀವಿ. ಆಕಳ ಏನು ತಿಂತದ? ಏನು ತಿಂತದ್ರಿ ಆಕಳ? ಮೇವು ತಿಂತದ, ಕಣಿಕಿ ತಿಂತದ. ನಿಮಗೇನು ಕೊಡ್ತದ? ಮತ್ತು ಅದ್ರ ದೊಡ್ಡ ಗುಣ ಅಂತೀರೋ ಏನಂತೀರಿ ನೀವು? ತಾನು ಕಣಿಕಿ ತಿಂದು ಸಮಾಜಕ್ಕೆ ಹಾಲು ಕೊಡ್ತೈತಂದ್ರೆ ಅದನ್ನು ದ್ವಾಡದಂತ ನಾವು ಪೂಜೆ ಮಾಡ್ತೀವಿ. ಗಿಡ, ಮರ, ನಮ್ಮ ಹೊಲದಾಗ ಬಾಳೆ ಗಿಡ ಬಂದ್ರೆ, ದ್ರಾಕ್ಷಿ ಪೂಜೆ ಮಾಡಿದ್ರೆ, ಕಬ್ಬು ಶಾಂತಿ ಮಾಡಿದ್ರೆ ನಾವು ಪೂಜೆ ಮಾಡ್ತೀವೋ ಇಲ್ಲೋ? ಯಾಕೆ ಪೂಜೆ ಮಾಡ್ತೀವಿ? ಯಾವುದರ ಗಿಡ ತಾನು ಬೆಳೆದಿರ್ತಕ್ಕಂಥ ಹಣ್ಣು ಹಸುವಾಗ್ಯದಂತ ಯಾವ ಗಿಡನೂ ಒಳದು ಬಾಯಾಗ ಹಾಕೊಂಡಿಲ್ಲ. ಬಾಳೆ ಗಿಡ ಈ ಸಮಾಜಕ್ಕೆ ನೀತಿ ಹೇಳ್ತದಂತ, ಮೈ ತುಂಬಿದ ಬಳಿಕ, ತೆನೆ ಹೊತ್ತ ಬಳಿಕ, ಕಾಯಿ ತುಂಬಿದ ಬಳಿಕ ಗಿಡ ಬಾಗತೈತಂತ. ಯಾಕ? ನಾನು ಬೆಳೆದಿರುವಂಥ ಹಣ್ಣು ಇನ್ನೊಬ್ಬನ ಕೈಗೆ ನೆಲಕಲಿ ಅಂತ ಗಿಡ ಬಾಗತದಂತ ಈ ಜಗತ್ತಿನೊಳಗೆ. ಮನುಷ್ಯನು ಹಂಗೆ ಬಾಗಬೇಕು, ಬಾಗಬೇಕು. ಯಾವ ಮನುಷ್ಯ ಸಮಾಜಕ್ಕೆ ದುಡಿತಾನವ ಬಹಳ ದೊಡ್ಡವಾಗ್ತಾನೆ ಈ ಜಗತ್ತಿನ್ಯಾಗ. ದಾನಮ್ಮ ಲಿಂಗಮ್ಮಳ ಹೋಗಿ ದಾನಮ್ಮಳಾಗಬೇಕು ಅಂತಂದ್ರೆ ಇಡೀ ಕಲ್ಯಾಣದ ಇತಿಹಾಸದೊಳಗೆ ಯಾರ ಹೆಸರು ಬದಲಾಗಿಲ್ಲ, ಯಾರ ಹೆಸರು ಬದಲಾಗಿಲ್ಲ.
ಕೇವಲ ಒಬ್ಬಾಕೆ ಹೆಸರು, ಒಬ್ಬ ಶರಣಿ ಹೆಸರು, ಒಬ್ಬ ತಾಯಿ ಹೆಸರು ಬದಲಾಗಿತ್ತು ಅಂದ್ರೆ ಅದು ಗುಡ್ಡಾಪುರ ದಾನಮ್ಮಂದು ಮಾತ್ರ. ಎಂಥ ಸೇವಾ ಮಾಡಿರ್ಬೇಕಾಕಿ, ಎಂಥ ಸೇವಾ ಮಾಡಿರ್ಬೇಕು. ಮನುಷ್ಯರ ಮನಸ್ಸು ಗೆಲ್ಲೋದು ಬೇರೆ, ಶರಣರ ಮನಸ್ಸುಗಳನ್ನು ಗೆಲ್ಲೋದು ಬೇರೆ. ಶರಣರನ್ನು ಗೆಲ್ಲಬೇಕಾದ್ರೆ ಬಹಳ ಕಷ್ಟದ, ಶರಣರನ್ನು ಗೆಲ್ಲಬೇಕಾದ್ರೆ ಬಹಳ ಕಷ್ಟದ. ಆ ತಾಯಿ ಅತ್ಯಂತ ಆನಂದದಿಂದ ದಾನಮ್ಮ ಅಂತ ನಾಮಕರಣ ಆಯಿತು. 4-5 ದಿವಸಗಳ ಕಾಲ ಕಲ್ಯಾಣದೊಳಗೆ ಉಳಿತಾಳ, ಶರಣರ ಚಿಂತನೆಗಳನ್ನು ಕೇಳ್ತಾಳ. ಒಂದು ವಾಣಿ ಆಯ್ತು ಆ ತಾಯಿಗೆ. ಮೊದಲೇ ಕೈಲಾಸದೊಳಗೆ ನಿಶ್ಚಯವಾಗಿರ್ತಕ್ಕಂಥ ಮದುವೆ, ಸೋಮನಾಥರು ಅನ್ನುವಂಥ ಮಹಾತ್ಮರ ಜೊತೆಗೆ ಆ ತಾಯಿಯ ಮದುವೆ, ಅದು ಎಲ್ಲಿ ನಡಿಬೇಕು ಅಂದ್ರೆ ಯುಗಾದಿ ಪಾಡ್ಯದ ಮರುದಿವಸ. ಏ ತಂಗಿ, ಯುಗಾದಿ ಪಾಡ್ಯದ ಮರುದಿವಸ ಎಲ್ಲಿ? ಇವತ್ತಿನ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ ಸಂಕತೀರ್ಥ ಅಂತ ನಾವೇನು ಹೋಗ್ತೀವೋ, ಗುಡ್ಡಾಪುರದಿಂದ 14 ಕಿಲೋಮೀಟರ್ ಏನು ದೂರದೊಳಗೈತಲ್ಲೋ ಅದೇ ಜಾಗದೊಳಗೆ ಆವತ್ತಿನ ಕಾಲದೊಳಗೆ ಶರಣರ ಮದುವೆ ನಿಶ್ಚಯ ಆಗುತ್ತದೆ. ಶರಣರ ಮದುವೆ ನಿಶ್ಚಯ ಆಗ್ತದೆ. ಕಲ್ಯಾಣದೊಳಗೆ ಬಂದು ಕೂಡಿದಂಥ ಸಭೆಯೊಳಗ ಎಲ್ಲರಿಗೆ ಭಿನ್ನ ಮಾಡಿದ್ಲು ಆ ತಾಯಿ. ಬಸವಣ್ಣನನ್ನ, ಅಲ್ಲಮ ಪ್ರಭುದೇವರನ್ನ, ಅಮುಗಿದೇವಯ್ಯನವರನ್ನ, ಡೋಹಾರ ಕಕ್ಕಯ್ಯನವರನ್ನ, ಒಟ್ಟಾರೆ ಕಲ್ಯಾಣದ ಎಲ್ಲ ಶರಣರನ್ನ ಭಿನ್ನ ಮಾಡಿದ್ಲು. ಯಪ್ಪ, ನನ್ನ ಮದುವೆ ಇಂಥ ಮಹಾತ್ಮರ ಜೊತೆಗೆ ನಿಶ್ಚಯವಾಗ್ಯದ, ನನ್ನ ಮದುವೆ ಇಂಥ ಜಾಗದೊಳಗೆ ನಡೀತದ, ನೀವೆಲ್ಲ ಬಂದು ನನ್ನ ಹರಸಬೇಕು, ನನ್ನನ್ನು ಆಶೀರ್ವದಿಸಬೇಕು ಅಂತ ತಿಳ್ಕೊಂಡು ಎಲ್ಲ ಶರಣರಿಗೆ ಭಿನ್ನ ಮಾಡಿದ್ಲು. ಮುಂದೆ ಚನ್ನ ಬಸವಣ್ಣನವರ ಕಡೆಯಿಂದ ದೀಕ್ಷೆಯನ್ನು ತಗೊಂತಾಳ. ಚನ್ನ ಬಸವಣ್ಣ ಸಾಮಾನ್ಯದಾತ ಅಲ್ಲ, ಜ್ಞಾನದ ಭಂಡಾರ ಅಂತ ಕರೀತಾರೆ ಅವನಿಗೆ. ಕಲ್ಯಾಣದೊಳಗೆ ಜ್ಞಾನದ ಭಂಡಾರ ಅಂತ ಕರೀತಾರೆ ಚನ್ನ ಬಸವಣ್ಣನವರಿಗೆ. ಚನ್ನ ಬಸವಣ್ಣನವರ ಕಡೆಯಿಂದ ದೀಕ್ಷೆಯನ್ನು ತಗೊಂತಾಳ. ದೀಕ್ಷೆಯನ್ನು ತಗೊಂಡ ಬಳಿಕ ಯಾವ ಕಲ್ಯಾಣವನ್ನು ಬಿಟ್ಟು ಹೊರಡುವಂಥ ಕಾಲಕ್ಕೆ ಸೋಮಲಿಂಗರು ಬಂದು ಆ ತಾಯಿ ಜೊತೆಗೆ ಸೇರೇ ಬಿಡ್ತಾರ. ಮಹಾತ್ಮರ ಮದುವೆ ಎಷ್ಟು ವಿಚಿತ್ರ ಅಂದ್ರ ಇವತ್ತಿಗೂ ಕೂಡ ಯಾವ ಪುರಾಣದೊಳಗೂ ಸಹಿತ ಉಲ್ಲೇಖಗಳಿಲ್ಲ. ಸೋಮಲಿಂಗರು ಎಲ್ಲಿಂದ ಬಂದರು, ಯಾವ ಊರವ್ರದ್ದು, ತಂದೆ ತಾಯಿ ಏನು ಅನ್ನುವಂಥ ಮೂಲ ಸಿಕ್ಕಿಲ್ಲ ಕವಿಗಳಿಗೆ. ಒಟ್ಟಾರೆ ಸೋಮನಾಥರು ಅನ್ನುವಂಥ ಶಬ್ದ ಪುರಾಣದೊಳಗೆ ಉಲ್ಲೇಖ ಮಾಡ್ತಾರೆ. ಅವರನ್ನು ಜೊತೆಗೂಡಿ ಎಲ್ಲಿಗೆ ಬರ್ತಾಳ ಆ ತಾಯಿ ಅಂತಂದ್ರೆ ಕಲ್ಯಾಣವನ್ನು ಬಿಟ್ಟು ಉಮರಾಣಿ ಹುಟ್ಟಿದ ಊರಿಗೆ ಬರ್ತಾಳ, ಹುಟ್ಟಿದ ಊರಿಗೆ ಬರ್ತಾಳ. ತಾಯಿಗೆ, ತಂದೆಗೆ, ಗುರುವಿಗೆ ಎಷ್ಟು ಖುಷಿ, ಎಷ್ಟು ಖುಷಿ. ಮಗಳು ಬಂದ್ಲು, ಹೋದ ಮಗಳು ಬಂದ್ಲು ಅಂತಂದ್ರೆ ಯಾವ ತಾಯಿಗೆ ಖುಷಿ ಆಗಂಗಿಲ್ರಿ. ಆ ತಾಯಿಗೆ ಅತ್ಯಂತ ಖುಷಿ. ಮಗಳನ್ನು ಸಣ್ಣಾಕಿದ್ದಾಕ, 15 ವರ್ಷದಾಕಿದ್ದಾಗ ನೋಡಿದಂತಾಕಿ ಮುಂದೆ 9 ವರ್ಷಗಳ ಕಾಲ ಆದ ಬಳಿಕ ಹೊಳ್ಳಿ ಮರಳಿ ಊರಿಗೆ ಬರ್ತಾಳ. ಯಾರ ಜೊತೆಗೆ? ಮದುವೆ ಆಗುವಂಥ ಸೋಮಲಿಂಗರ ಜೊತೆಗೇನೆ ಬರ್ತಾಳ.
ಅವ್ವ, ದೈವದ ಸಂಕಲ್ಪ ಆಗ್ಯದ ಇದು. ಇಲ್ಲಿ ಇವತ್ತು ನಿನ್ನೆ ಮೊನ್ನೆ ಶತಮಾನದ ಮಾತಲ್ಲ, ಕೈಲಾಸದೊಳಗಿನ ದೈವ ಇಚ್ಛೆ ಆಗ್ಯದ. ನನ್ನ ಮದುವೆಯಾಗಂಥವರು ನನ್ನ ಕೊರಳಿಗೆ ತಾಳಿ ಕಟ್ಟುವಂಥ ಪತಿದೇವರು ಇವರು ಅಂತ ತಿಳ್ಕೊಂಡು ತಾಯಿ ತಂದೆಗೆ ಪರಿಚಯ ಮಾಡಿಸ್ತಾಳ, ಗುರುವಿಗೆ ಪರಿಚಯ ಮಾಡಿಸ್ತಾಳ. ಯವ್ವ, ಎಲ್ಲಿ ನಿನ್ನ ಮದುವೆ? ಇಂಥ ಜಾಗದೊಳಗ. ಮತ್ತು ನಿನ್ನ ಮದುವೆ ಹೆಂಗ? ನನ್ನ ಮದುವೆ ಯುಗಾದಿ ಪಾಡ್ಯದ ಮರುದಿವಸ ನನ್ನ ಮದುವೆ. ನನ್ನ ಮದುವೆಯೊಳಗೆ 555 ಜೊತೆ ಬಡವರ ಸಾಮೂಹಿಕ ಮದುವೆ ನೆರವೇರ್ತದೆ ಆವತ್ತಿನ ಕಾಲದಾಗ. ಯಾವ ಕಾಲದಾಗ? 12ನೇ ಶತಮಾನದೊಳಗೆ. 12ನೇ ಶತಮಾನದೊಳಗೆ 555 ಜೊತೆ ಮದುವೆ, ನನ್ನ ಮದುವೆ ಜೊತೆಗೆ 555 ಜೊತೆ ಮದುವೆ ಆಗತ್ತವ. ಇದನ್ನೆಲ್ಲ ಏರ್ಪಾಟು ಮಾಡವ್ರು ಯಾರು? ಮ್ಯಾಲಿರುವಂಥ ಶಿವ. ವಿಚಿತ್ರ ಏನು ಅಂತಂದ್ರ, ಇಷ್ಟೆಲ್ಲ ತಯಾರಿ ಆಗ್ಯದ, ಇಷ್ಟೆಲ್ಲ ಹೇಳ್ಕೊಂತ ಬಂದಾರ. ಮುಂದೆ ಜತ್ತು ಸಂಸ್ಥಾನ ಆಳುವಂಥ ಯೇಸುಬಾ ದೊರೆನ ಕನಸಿನೊಳಗೆ ಹೋಗ್ತಾಳ ದಾನಮ್ಮ. ಹೋಗಿ ಆತನಿಗೆ ಹೇಳ್ತಾಳ, ಸಾಕ್ಷಾತ್ ಶಿವನ ಅರ್ಧಾಂಗಿನೇ ನಾನು, ನೀನು ನನ್ನ ಮದುವೆ ಇಂಥ ದಿವಸ ಬರುವಂಥ ಯುಗಾದಿ ಪಾಡ್ಯದ ಮರುದಿವಸ ನನ್ನ ಮದುವೆ ಆಗುತ್ತದೆ. ನನ್ನ ಮದುವೆಯ ಜೊತೆಗೆ 555 ಜೊತೆ ಮದುವೆ ಆಗಬೇಕು, ಇಂಥ ಜಾಗದೊಳಗೆ ಆಗಬೇಕು. ಸಂಕತೀರ್ಥ ಇವತ್ತೇನು ಕಾಣ್ತದಲ್ಲ ನಿಮಗ, ಆವತ್ತ ಪುರಾಣದೊಳಗೆ ಬರೀತಾರ ಎಷ್ಟು ಮಂದಿ ಅಂತಂದ್ರ 300 ಮಂದಿ. 300 ಮಂದಿ 15 ದಿವಸ ಕೆಲಸ ಮಾಡ್ತಾರ. ಹೆಂಗ? ಸ್ವಚ್ಛ ಮಾಡಾಕ, ಬರೀ ಜಾಗ ಸ್ವಚ್ಛ ಮಾಡಾಕ. ಅಷ್ಟು ಹೊಲಸಿತ್ತಂತ, ಅಷ್ಟು ಕಂಟಿ ಬೆಳೆದಿತ್ತಂತ. ಅದನ್ನೆಲ್ಲ ಸ್ವಚ್ಛ ಮಾಡ್ತಾನ, ಸ್ವಚ್ಛ ಮಾಡಿಸ್ತಾನ ಮಹಾರಾಜ. ಡಂಗರಗಳನ್ನು ಹೊಡೆಸ್ತಾನ. ಬಂಗಾರದ ಮಾಂಗಲ್ಯ, ಬಂಗಾರದ ತಾಳಿ, ಬಂಗಾರದ ಬೆಳ್ಳಿ ಕಾಲುಂಗರ, ಬಟ್ಟಿ ಇವನ್ನೆಲ್ಲ ಕೊಟ್ಟು ಮದುವೆ ಮಾಡಿಸ್ತೀವಿ, ಯಾರ ಅಂಥವ್ರಿದ್ರೆ ಬರ್ರಿ. ಡಂಗ್ರ ಹೊಡೆಸಿದ್ರು. ಡಂಗ್ರ ಹೊಡೆಸಿದ ಬಳಿಕ ಅಡಿಗೆಯ ದಾಸ್ತಾನುಗಳು ರಫ್ತಾದು. ರಫ್ತಾದ ಬಳಿಕ ಇನ್ನು ಒಂದ ಒಂದು ಉಳಿದಿದ್ದೇನು ಅಂತಂದ್ರೆ ಬಂದವರಿಗೆ ಕುಡಿಯಾಕ ನೀರಿನ ವ್ಯವಸ್ಥೆ. ಇದು ಒಂದ. ಈಗೆಲ್ಲ ಟೆಕ್ನಾಲಜಿ ಬಂದಾವ, ಟ್ಯಾಂಕರ್ದಾಗ ಟ್ಯಾಕ್ಟ್ರಿಯಾಗ ತಗೊಂಡು ಬಂದು ಬೇಕಾದಂಥ ಜಾಗದಾಗ ನೀರು ಕುಡಿಸ್ಬೋದು. ಆವತ್ತಿನ ಕಾಲಘಟ್ಟದೊಳಗೆ, 12ನೇ ಶತಮಾನದ ಕಾಲಘಟ್ಟದೊಳಗೆ ನೀರಿಲ್ಲ ಅಂದ್ರೆ ಏನು ಮಾಡೋದು? ಎಲ್ಲದಕ್ಕೂ ನೀರು ಬೇಕಾ, ನೀರು ಬೇಕಾ. ಏನು ಮಾಡೋದು ಏನು ಮಾಡೋದು ಅಂತ ತಿಳ್ಕೊಂಡು ವಿಚಾರ ಮಾಡುವಂಥ ಕಾಲಕ್ಕೆ ಅದೇ ಜಾಗದೊಳಗೆ ಮುಕ್ಕಾಮು ಹುಡ್ರಿತಾನ ಮಹಾರಾಜ. ಯಾವ ಜಾಗದೊಳಗೆ ಮದುವೆ ಆಗುತ್ತದಂತ ಹೇಳಿದ್ದು ಅದೇ ಜಾಗದೊಳಗೆ ಮುಕ್ಕಾಮು ಹುಡ್ರಿತಾನ.
ದಾನಮ್ಮ ಸೋಮಲಿಂಗರು ತಂದೆ ತಾಯಿ ಶಾಂತವೀರ ಸ್ವಾಮಿಗಳು ಉಮರಾಣಿಯಿಂದ ಹೊರಟು ಸಂಕ ತೀರ್ಥಕ್ಕೆ ಬರ್ತಾರ. ಅವ ದಾನಮ್ಮನ ಮುಖಾನ ನೋಡಿಲ್ಲ ಮಹಾರಾಜ, ದಾನಮ್ಮನ ಮುಖಾನೇ ನೋಡಿಲ್ಲ. ಬಂದು ಮಹಾರಾಜನಿಗೆ ಹೇಳ್ತಾಳ, ರಾಜ ಅಂದ್ಲು, ಯವ್ವ ನಾನ ದಾನಮ್ಮ. ಉದ್ದಕ ಸಾಷ್ಟಾಂಗ ಹಾಕಿದ, ಎಲ್ಲ ತಯಾರಿಗಳು ನಡೆದಾವೇನು ಯವ್ವ, ಯಾವುದಕ್ಕೂ ಕೊರತೆ ಆಗಿಲ್ಲ ತಾಯಿ, ಒಂದೇ ಒಂದು ಸಮಸ್ಯೆ ನನಗೆ ಬಹಳ ದೊಡ್ಡ ಜ್ವಲಂತವಾಗಿ ಕಾಡಾಕತ್ತೈತಿ. ಏನು ಯವ್ವ, ಈ ಜಾಗದೊಳಗೆ ನೀರಿನ ವ್ಯವಸ್ಥೆ ಇಲ್ಲ, ಬಂದವರಿಗೆ ನೀರಿನ ತೊಂದರೆ ಆಗತ್ತದು ಅಂತ ತಿಳ್ಕೊಂಡು ಚಿಂತೆ ಆಗ್ಯದ. ಯಪ್ಪ, ಆ ನನ್ನಪ್ಪ ಬಸವರಸ ಇಷ್ಟೆಲ್ಲ ಮಾಡ್ಸಾಕತ್ತಾನ, ನೀರು ಹೆಂಗೆ ಕೊಡಂಗಿಲ್ಲಪ್ಪ ಅವ, ಬಾಯಿಲ್ಲಿ ಅಂತ ತಿಳ್ಕೊಂಡು ಒಂದು ಕಲ್ಲು ತಗೊಂಡು ಬರೇ ಹಿಂಗೆ 3 ಸಲ ಕೆದರಿದ್ರ ಆ 3 ಸಲ ಕೆದರಿದ ಜಾಗದಾಗ ನೀರಿನ ಸೆಲಿ ಹೊಂಡತ್ತದ. ಇವತ್ತಿಗೂ ಸಂಕ ತೀರ್ಥ ಅಂತ ಕರೀತಾರ ಅದಕ್ಕೆ. ಎಂಥದ್ದು ಶರಣರ ಲೀಲ, ಎಂಥದ್ದು. ಬರೇ 3 ಸಲ ಹಿಂಗೆ ಕಲ್ಲು ತಗೊಂಡು ಗೀಚಿದ್ರೆ ಸಾಕು, ನೀರಿನ ಸೆಲಿ ಹೊಂಡತ್ತದ. ಈ ಜಗತ್ತಿನೊಳಗ ಮಹಾತ್ಮರ ಮಾಡಿದಂಥ ಪವಾಡ ಇವತ್ತಿಗೂ ಜೀವಂತದಾವ, ಇವತ್ತಿಗೂ ಜೀವಂತದಾವ. ಇಲ್ಲೇ ಬಾಗಲಕೋಟೆಯಿಂದ ಸಿರೂರು ಅಗಸಿ ಅಂತ ನೀವು ಯಾರು ನೋಡಿರ್ಬೇಕು, ಹುನಗುಂದ ಇಲ್ಕಲಕ್ಕೆ ಹೋಗೋ ದಾರ್ಯಾಗ ಬರ್ತೈತಿ. ಆ ಸಿರೂರು ಅಗಸಿಯಿಂದ ಮುಂದೆ 4 ಕಿಲೋಮೀಟರ್ ಗುಡ್ಡದಾಗ ಹೋದ್ರಿ ಅಂದ್ರೆ ಸಿರೂರು ತೀರ್ಥ ಅಂತ ಕರೀತಾರ ಅದಕ್ಕೆ. ಆಶ್ರಮ ಐತಲ್ಲಿ. ಚಿತ್ರಗಿಯ ವಿಜಯ ಮಹಾಂತ ಶಿವಯೋಗಿಗಳು ಮೊದಲನೇವರು. ಅವರು ಹುನಗುಂದದ ಮಠ ಕಟ್ಟುವಂಥ ಕಲ್ಲು ಒಯ್ಯಾಕ ಬಂದಿರ್ತಾರ ಸಿರೂರಕ್ಕ. ಕಲ್ಲು ಒಡೆಯುವಂಥ ಮನುಷ್ಯ, ಕಲ್ಲು ಒಡೆಯುವಂಥ ಮನುಷ್ಯ ಬ್ಯಾಸಗಿ ದಿನದಾಗ ಕಲ್ಲು ಒಡೆದು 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 ನುಸ್ತುಕಾಗಿ ಜೀವನೇ ಹೋಗಬೇಕು ಅನ್ನುವಂಗ ನೀರಿಗಾಗಿ ಆಹಾಕಾರದೊಳಗೆ ಬೀಳ್ತಾನಾತ. ಅವನ ಜೊತೆಗೆ ಬಂದವ್ರು ಹೇಳ್ತಾರ, ಬುದ್ಧಿ ಅವ ನೀರು ಕುಡಿಸ್ಲಿಲ್ಲ ಅಂದ್ರೆ ಪ್ರಾಣನ ಬಿಡ್ತಾನ್ರಿ ಬುದ್ಧಿ, ಇಂಥ ಗುಡ್ಡದಾಗ ನೀರಿಲ್ಲ, ಮತ್ತು ತೆಳಗೆ ಹೋಗಬೇಕು, ನೀರು ತೊಗೊಂಡು ಬರ್ಬೇಕಂದ್ರೆ ಅವನ ಪ್ರಾಣ ಹೋಗ್ತೈತ್ರಿ ಬುದ್ಧಿ, ಹೆಂಗೆ ಮಾಡ್ಬೇಕಂದ್ರ ಅಂಥ ಗುಡ್ಡದಾಗ ಬೆತ್ತ ಒತ್ತಿದ್ರ ಅವತ್ತ ನೀರಿನ ಸೆಲೆ ಚಲುವಾಗಿದ್ದು ಇವತ್ತಿನ ತನಕ ನೀರಿನ ಸೆಲಿ ಹೋಗಿಲ್ಲ. ಹೆಂಗೆ ಇಲ್ಲಂತೀರಿ ನೀವು ಮಹಾತ್ಮರು ಪವಾಡ, ಹೆಂಗಿಲ್ಲಂತೀರಿ? ಮಹಾತ್ಮರು ಈ ಜಗತ್ತಿನೊಳಗೆ ಅದಾರಂತನೇ ಇಷ್ಟೆಲ್ಲ ನಡೆದದ. ಸೂರ್ಯ ಚಂದ್ರಾದಿಗಳು ಹುಟ್ಟುತ್ತಾರ, ಕಾಲ ಕಾಲಕ್ಕೆ ಮಳೆ ಆಗತ್ತದ, ಎಲ್ಲರೂ ನಮ್ಮಂತವೇ ಇದ್ರೆ ಹೆಂಗಾಗ್ತದ, ಹೆಂಗಾಗ್ತದ? ಆವತ್ತು ನೀರಿನ ಸೆಲಿ ಬಂತು, ಮದುವೆಯ ತಯಾರಿ ನಡೀತು. ಚನ್ನಬಸವಣ್ಣನವರು ಬರ್ತಾರ, ಅಲ್ಲಮಾ ಪ್ರಭುದೇವರು ಬರ್ತಾರ. ಬಂದ ಬಳಿಕ ಎಂಥ ಮದುವೆ, ಎಂಥ ಮದುವೆ! ಶರಣರ ಬದುಕು ಮದುವೆಯೊಳಗೂ ಸಹಿತ ಈ ಜಗತ್ತಿಗೆ ಪಾಠವನ್ನು ಕಲಿಸಿಕೊಟ್ರು. ತಾವು ಮದುವೆ ಆಗಲಿಲ್ಲ, ಆಡಂಬರದ ಮದುವೆ ಬೇಕಾಗಿಲ್ಲ. ತಮ್ಮ ಮದುವೆಯ ಜೊತೆಗೆ 555 ಜೊತೆ ಸಾಮೂಹಿಕ ಮದುವೆ ಮಾಡಿದರು. ಇವತ್ತು ನಮ್ಮ ಮದುವೆ ಹೆಂಗ?
ನಮ್ಮ ಮದುವೆ ಹೆಂಗ? ಕುಡಿದು ನಿಷೇಧ, ಗುಲಾಲುಗ್ಗಿ, ಡೆಸ್ಕೋ ಡ್ಯಾನ್ಸ್ ಹಚ್ಚಿ, ಡಿಜಿ ಹಚ್ಚಿ ಕುಣಿದು, ಮಂದಿಗೆ ಹಾರ್ಟ್ ಪೇಷಂಟ್ ಇದ್ರೆ ಅವು ಸತ್ತು, ಆ ಹುಡುಗ ಹುಡುಗಿನ ಕರ್ಕೊಂಬಂದು ಅವ್ರ ಕಡೆ ಡ್ಯಾನ್ಸ್ ಮಾಡಿಸಿ ಊರು ತುಂಬ ಪಟಾಕ್ಷಿ ಹೊಡೆದು ನಮ್ಮ ಮದುವೆ. ಎಷ್ಟು ವ್ಯತ್ಯಾಸ ಐತಿ ನೋಡ್ರಿ ಶರಣರ ಮದುವೆಗೆ ನಮ್ಮ ಬದುಕಿಗೆ ಎಷ್ಟು ವ್ಯತ್ಯಾಸ ಐತಿ. ಇವತ್ತಿನ ತನಕ ನಮ್ಮ ತಲೆಯಾಗ ಬರವಲ್ದು. ಬ್ಯಾಸಿಗೆ ಬಂದಾಗ ನಾವೆಲ್ಲರೂ ಸೈಕಲ್ ಮೋಟ್ರ್ ಇದ್ದು ಅಂದ್ರೆ ಗಿಡದ ನೆರಳಿಗೆ ಹಚ್ಚಾಕ ಹೋಗ್ತೀವಿ, ಆದ್ರೆ ಯಾವ ಮನುಷ್ಯಾಗೂ ನಾವೊಂದು ಗಿಡ ಹಚ್ಚಬೇಕು ಅಂತ ತಲೆಯಾಗ ಬರವಲ್ದು. ಎಂಥ ಪ್ರಸಂಗ! ಎಲ್ಲೋ ಮಾಡಿದಂಥ ದಾಸೋಹ, ಎಲ್ಲೋ ಮಾಡಿದಂಥ ಗುಡಿಯಾಗಿನ ಊಟ ನಾವು ಹೋಗಿ ಉಂಡು ಉದ್ಧಾರ ಅಕ್ಕಿವಿ ಅನ್ನುವಂಥ ಭಾವನಾ ನಮ್ಮೊಳಗೈತಿ. ಆ ಗುಡಿಯಾಗ ಹೋಗಿ ಉಂಡವ್ರ ತಾಟು ಒಂದು ದಿವಸ ತೊಳೆಯುವಂಥ ಭಾವನಾ ಬರಲಿಲ್ಲ ನಮ್ಮೊಳಗ. ಯಾರಿಗಾರ ಬಂದದೇನು? ಯಾರಿಗಾರ ಬಂದದ? ಇಷ್ಟು ಮಂದಿ ಪುರಾಣದೊಳಗೆ ಬರ್ತಿರಲ್ಲ, ಇಷ್ಟು ಮಂದಿ ಪ್ರಸಾದ ಮಾಡ್ತಿರಲ್ಲ, ಅಪ್ಪಿ ತಪ್ಪಿ ಯಾರಿಗ್ಯಾರ ಒಬ್ರಿಗ್ಯಾರ ವಯಸ್ಸಾದವ್ರಿಗೆ ಹಿಂಗೆ ಪುರಾಣ ಕೇಳಿ ಇಷ್ಟು ಗಂಟ್ಲ ಹರ್ಕೊಂಡು ಹೇಳಿದಂಥ ವಿಷಯ ಕೇಳಿ ಒಬ್ರಿಗ್ಯಾರ ಒಂದು ತಾಟ್ನ್ಯಾಗ ಅನ್ನ ನಿಡಿಸ್ಕೊಂಬಂದು ಒಬ್ರರ ಕೊಟ್ಟಿರೇನು? ಒಬ್ರರೇ ಕೊಟ್ಟಿರಿ? ಮನುಷ್ಯನ ಬಲ್ಲಿ ಬಾಗುವ ಗುಣ ಬರಬೇಕು, ಬಾಗುವ ಗುಣ ಬರಬೇಕು. ನಿಮಗೆ ಹೇಳ್ತೀನಿ, ಮನುಷ್ಯ ಹಿಂಗೆ ಆಲೋಚನೆ ಮಾಡಬೇಕು, ನನ್ನಿಂದ ಜಗತ್ತಿಗೆ ಒಳ್ಳೇದಾಗಲಿಲ್ಲ ಅಂದ್ರೆ ಬಿಡಲಿ, ಕೆಡಕಂತೂ ಆಗಬಾರ್ದು. ನನ್ನಿಂದ ಇನ್ನೊಬ್ಬರ ಮನಸ್ಸಿಗೆ ನೋವು ಆಗಬಾರ್ದು, ನನ್ನಿಂದ ಇನ್ನೊಬ್ಬರ ಜೀವನ ಹಾಳಾಗಬಾರ್ದು, ನನ್ನಷ್ಟಕ್ಕೆ ನಾನು ಬದುಕುವಂಥ ಪ್ರಯತ್ನ ಮಾಡಿದರೆ ಈ ಸಮಾಜ ಭಾಳ ದೊಡ್ಡ ಮಟ್ಟಕ್ಕೆ ಹೋಗಿಬಿಡ್ತದೆ, ಭಾಳ ದೊಡ್ಡ ಮಟ್ಟಕ್ಕೆ ಹೋಗಿಬಿಡ್ತದೆ. ಆ ತಾಯಿ ಶರಣ ದಂಪತಿಗಳು ಮದುವೆ ಆಯಿತು. ಒಬ್ಬರಲ್ಲ ಇಬ್ಬರಲ್ಲ, ಆವತ್ತಿನ ಕಾಲಕ್ಕೆ 555 ಜೊತೆ ಮದುವೆ ಆಗಿತ್ತು. ಕಣ್ಣು ನೋಡುವಷ್ಟು, ಕಣ್ಣು ಕಾಣುವಷ್ಟು ಜನಸಾಗರ, ಎಲ್ಲರಿಗೆ ಬಂದವರಿಗೆ ಪ್ರಸಾದ, ನೀರು ಎಲ್ಲ ವ್ಯವಸ್ಥೆ ಆಯಿತು. ಮದುವೆ ಮುಗೀತು. ಮದುವೆ ಮುಗಿದ ಬಳಿಕ ಮಹಾರಾಜನಿಗೆ ಎಲ್ಲ ವ್ಯವಸ್ಥೆ ಮಾಡಿದಂಥ ಮಹಾರಾಜನಿಗೆ ಆ ತಾಯಿ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ಲು. ಮಹಾರಾಜ, ನಿನ್ನ ಸಂಸ್ಥಾನಕ್ಕೆ ಎಂದೂ ಕೂಡ ಕೊರಗಾಗದಿರಲಿ, ನಿನ್ನ ಸಂಸ್ಥಾನ ಎಂದೂ ಬತ್ತದಾಗಲಿ, ಈ ಸಂಸ್ಥಾನ ಹೆಮ್ಮರವಾಗಿ ಬೆಳೀಲಿ ಅಂತ ತಿಳ್ಕೊಂಡು ಅವನ ತಲೆ ಮೇಲೆ ಆಶೀರ್ವಾದ ಮಾಡಿ ಲೋಕ ಸಂಚಾರಕ್ಕೆ ಹೊರಡ್ತೀವಿ ಅಂದರು. ತಾಯಿ ಕಣ್ಣಂಚಿನೊಳಗೆ ನೀರು ತಗೊಂಡು ಬಂದು, ಯವ್ವ, ಹೋದ ಮಗಳು ಮರಳಿ ಬಂದಾಳು, ಮಗಳ ಮದುವೆ ಆಯಿತು, ಮಗಳು ನಿನ್ನ ನಮ್ಮ ಮುಂದೆ ಇರ್ತಾಳ, ಮಕ್ಕಳಿಗೆ ಮಕ್ಕಳಾಗತಾವ, ಮೊಮ್ಮಕ್ಕಳಾಗತಾವ ಅನ್ನುವಂಥ ಹೆಬ್ಬೈಕೆ ಹೊತ್ತು ಕಣ್ತುಂಬ ಲಗ್ನ ನೋಡಿದಂಥ ತಾಯಿಯ ಒಡಿಲನ್ನ ಹಿಂಗೆ ಉರ್ಸಾಕತ್ತಿದೆಲ್ವೇ ಯವ್ವ. ಹಚ್ಚಿದಂಥ ಅರಿಶಿಣ ಆರಿಲ್ಲ, ಬಿದ್ದಂಥ ಅಕ್ಷತೆಗಳು ಇನ್ನೂ ತಲೆಯಾಗದವ. ಲೋಕ ಸಂಚಾರಕ್ಕೆ ಹೋಗ್ತೀನಿ ಅಂತಿದೆಲ್ಲಿ ಬೇಯವ್ವ, ಏನಾಗೈತೆ ಯವ್ವ ನಿನಗ? ಸಣ್ಣ ವಯಸ್ಸ, ಈ ಜಗತ್ತು ತಿರುಗಿ ಮಾಡಾಕೇನು ನೀನು? ತಾಯಿ ಅಂತಾಳ, ಈ ಜಗತ್ತು ತಿರುಗಿ ಮಾಡಾಕೇನು? ಹಚ್ಚಿದ ಅರಿಶಿಣ ಹೋಗಿಲ್ಲ, ಹಚ್ಚಿದ ಅರಿಶಿಣ ಹಂಗ ಐತಿ ಮೈಯಾಗ. ಹೋಗಬೇಡ ನನ್ನವ್ವ, ಇಲ್ಲೇ ಇರು, ಇಲ್ಲೇ ಸಮಾಜ ಸೇವಾ ಮಾಡು, ಇಲ್ಲೇ ಏನು ಮಾಡ್ತಿದ್ದಿ ಮಾಡು, ಒಟ್ಟಾರೆ ಊರು ಬಿಟ್ಟು ಹೋಗಬೇಡ ಅಂತಂದ್ಲು. ದಾನಮ್ಮ ತಾಯಿ ಅಂತಾಳ, ಯವ್ವ, ಶರಣರು ಮಹಾತ್ಮರು ನಿಂತ ನೀರಾಗಬಾರದು. ಹರಿಯುವಂಥ ನೀರು ಬರೇ ಒಂದು ಊರು ಒಂದು ಸೀಮೆ ಇಷ್ಟ ಜನರಿಗೆ ಮೀಸಲಾಗಬಾರ್ದವ. ನನ್ನ ಕೆಲಸ ಈ ಭೂಮಂಡಲದ ಮ್ಯಾಗ ಇನ್ನೂ ಬಹಳ ಐತೆವ, ನನಗೆ ಅಪ್ಪಣೆ ಕೊಡು ಅಂತ ತಿಳ್ಕೊಂಡು ತಂದೆ ತಾಯಿ ಕಾಲಿಗೆ ನಮಸ್ಕಾರ ಮಾಡಿ ಆ ಮದುವೆ ಆದ ಹಸಿ ಮೈಯೊಳಗೆ ಊರು ಬಿಡ್ತಾರ, ಲೋಕ ಸಂಚಾರಕ್ಕೆ ಬರ್ತಾರ. ಎಲ್ಲಿಗೆ ಬರ್ತಾರೋ ಅಂತ ಕೇಳಿದ್ರೆ, ಏಯ್ ಎಲ್ಲಿಗೆ ಬರ್ತಾರೋ ಅಂತ ಕೇಳಿದ್ರೆ, ಮದುವೆ ಆದ ತಕ್ಷಣವೇ ಬಳ್ಳಾರಿ ಜಿಲ್ಲೆ ಹಾಲ್ವಿ ಅನ್ನುವಂಥ ಪಟ್ಟಣಕ್ಕೆ ಬರ್ತಾರ. ಲಕ್ಷ ಕೊಟ್ಟು ಕೇಳ್ರಿ, ಹಾಲ್ವಿ ಅನ್ನುವಂಥ ಪಟ್ಟಣಕ್ಕೂ ಬರ್ತಾರ. ಅಷ್ಟೊತ್ತಿಗೆ ಮಹಾತ್ಮರ ಸುದ್ದೆಲ್ಲ ಆಗಿಬಿಟ್ಟಿತ್ತು ಈ ನಾಡಿನೊಳಗೆ. ಎಲ್ಲಿ ಸಿಹಿ ಇರ್ತದ ಅಲ್ಲಿ ಇರಿ ಹುಡ್ಕೊಂತ ಬರ್ತಾವ, ತೆಗ್ಗೆಲ್ಲಿರ್ತದಲ್ಲಿ ನೀರು ತಾವೇ ಬರ್ತಾವ. ಎಲ್ಲಿ ಮಹಾತ್ಮರು ಇರ್ತಾರ ಒಳ್ಳೆ ಜನಗಳನ್ನವ್ರು ಹುಡ್ಕೊಂತ ಬರ್ತಾರ. ಏಯ್ ಇವ್ಯಾವ ಇವು? ಇವು ಬೀಗ್ರೆ, ಇವು ಮಕ್ಕಳ, ಇವು ಹಿಕ್ಕಳಾಗ್ಯ ಇವು. ಏ ದೊಡ್ಡವ್ರು ಯಾರು ಜಬರ್ಸ್ರೋ ನಿಮ್ಮ ಅವಕ್ಕೆ? ಏನು ಕಾಡ್ತಾವ ಯಪ್ಪ. ಹಾಲ್ವಿಗೆ ಬರ್ತಾರ. ಹಾಲ್ವಿಗೆ ಬಂದಂಥ ಸಂದರ್ಭದೊಳಗ ಮಹಾತ್ಮರು ಬಂದಾರ, ಶರಣರು ಬಂದಾರ ಅಂತಂದ್ಕೊಳ್ಳೆ ಆ ಜನ ಬರೋದು, ಈ ಜನ ಬರೋದು, ಕಷ್ಟ ಹೇಳ್ಕೊಳ್ಳೋದು, ಕಾರ್ಪಣ್ಯ ಹೇಳ್ಕೊಳ್ಳೋದು. ಈ ಜಗತ್ತಿನ್ಯಾಗ ನೇಮದ ಏನು ನೇಮ ಅಂದ್ರೆ, ಯಾರ ಕೊಡ್ತಾರಂದ್ರೆ ಯಾರೂ ಬಿಡಂಗಿಲ್ಲ, ಯಾರ ಕೊಡ್ತಾರಂದ್ಗಳು ಯಾರೂ ಬಿಡಂಗಿಲ್ಲ, ಮತ್ತು ಯಾರಿಂದರ ಚಲೋ ಆಗುತ್ತಂದ್ರೆ ಯಾರೂ ಬಿಡಂಗಿಲ್ಲ. ಅಂಥವ್ರ ಬಲ್ಲಿ ಹೋಗತ್ತೀವಿ ನಾವು, ಅಂಥವ್ರ ಬಲ್ಲಿ ಹೋಗತ್ತೀವಿ. ನಿಮ್ಗೊಂದು ಆಶ್ಚರ್ಯ ಹೇಳ್ತೀನಿ ನಾನು. ಮೊನ್ನೆ ಇಲ್ಲೇ ಅಥಣಿ ತಾಲೂಕ್ನ್ಯಾಗ ಒಂದು ಊರಿಗೆ ಪ್ರವಚನಕ್ಕಿದ್ದೆ ನಾನು. ನಮಗೆ ದಿನ ಹೋಗಾಕ ಬರಾಕ ಒಬ್ಬ ಡ್ರೈವರನ್ನು ವ್ಯವಸ್ಥೆ ಮಾಡಿದ್ರು. ಅವ ನೌಕರಿದಾರ, ಗೌರ್ಮೆಂಟ್ ನೌಕರಿದಾರ ಅವ. ಅವಂಗೊಂದು ಸಲ ಕೇಳಿದೆ, ಎಣ್ಣ ಇಲ್ಲಿ ಬರೋಣ ದಿನ ಕೈ ಮುಗಿತಿದ್ದಿಲ್ಲ ಯಾಕ? ಇಲ್ರಿ ಅಜ್ಜರ, ಅವ ಚಲೋ. ನಾನು ಎಷ್ಟು ದೇವ್ರಿಗೆ ನಡ್ಕೋತಿ? ಒಂದು 5-6 ದೇವ್ರಿಗೆ ನಡ್ಕೋತೀನಿ ರೀ. ಯಾಕೆ ನಡ್ಕೋತಿ ಅಂದೆನ ಅಂದ್ರೆ, ಒಬ್ಬರು ಬಿಟ್ರೆ ಒಬ್ಬರ ಆಸರ ಆಕಾರ ಅಂತ ಹಿಂಗೆ ಹೊಸ ದೇವ್ರಿಗೆ ಕೈ ಮುಕ್ಕೊಂತ ಅಡ್ಡಾಡ್ತೀನಿ ರೀ ಅಂದವ.
ನಮಗ ಯಾವುದ್ರ ಮ್ಯಾಗೂ ವಿಶ್ವಾಸ ಇಲ್ಲ. ನಮಗೆ ಎಷ್ಟು ಅರ್ಜೆಂಟ್ ಅಂದ್ರೆ ಹೋದಗಳೇ ನಮಸ್ಕಾರ ಮಾಡಿದ್ಗಳೇ ಹಿಂಗೆ ವರನೇ ಕೊಟ್ಟು ಬಿಡ್ಬೇಕು ನಮಗೆ. <laughs> ಭಕ್ತಿ ಇಲ್ಲ ನಮ್ಮಲ್ಲಿ, ಬರೇ ಡಾಂಬಿಕ ಭಕ್ತಿ, ಬರೇ ಬಾಯ್ಲೆ ಕೇಳಬೇಕು, ಕೈಲೇ ಕೇಳಬೇಕು, ಒಳಗ್ಲಿಂದ ಏನು ಒಳ್ಳ ಇಲ್ಲ, ಒಳಗ್ಲಿಂದ ಏನೂ ಇಲ್ಲ. ಹೆಂಗೆ ಒಲಿತಾನ ನಮಗೆ ದೇವ್ರ, ಹೆಂಗೆ ಒಲಿತಾನ? ಮಹಾತ್ಮರು ಈ ಜಗತ್ತಿನೊಳಗ ಬಂದವರ ಕಷ್ಟಗಳನ್ನು, ಬಂದವರ ಕಣ್ಣೀರನ್ನು ಒರೆಸಿ ಜಗತ್ತಿಗೆ ಉದ್ಧಾರ ಮಾಡುವಂಥ ಕೆಲಸದೊಳಗೆ ನಿರತರಾದಾಗ ಹಾಲವಿಯೊಳಗೆ ನೂರಾರು ಜನಗಳು ಬರ್ತಿದ್ರು. ಹಾಲವಿಯೊಳಗೆ ಇವತ್ತಿಗೂ ಬಸವಣ್ಣನ ಗುಡಿ ಸಿಗ್ತದ ನಮಗ, ಶಾಸನಗಳು ಸಿಗ್ತಾವ. ಅಂಥ ಗುಡಿಯೊಳಗೆ ಬಂದು ಇರುವಂಥ ಪ್ರಸಂಗದೊಳಗೆ ಅದೇ ಊರಾಗಿನ ಒಬ್ಬ ಹೆಣ್ಮಗಳು, ಲಕ್ಷ ಕೊಟ್ಟು ಕೇಳ್ರಿ, ಆಕೆ ಹೆಸರು ಬಸಮ್ಮ ಅನ್ನುವಂಥ ಹೆಣ್ಮಗಳು. ಆಕೆಗೆ ಮಕ್ಕಳಾಗಿದ್ದಿಲ್ಲ, 18 ವರ್ಷ ಆಗಿತ್ತು ಮಕ್ಕಳಾಗಲಾರ್ದೆ. ಎಲ್ಲ ದೇವರು ಮುಗಿದಿದ್ದು, ಎಲ್ಲ ಔಷಧಗಳು ಮುಗಿದಿದ್ದು, ಏನು ತಗೊಂಡ್ರು ಮಕ್ಕಳಾಗಲಿಲ್ಲ, ಯಾವ ದೇವರಿಗೆ ಹರಕೆ ಹೊತ್ತರೂ ಮಕ್ಕಳಾಗಲಿಲ್ಲ ಆಕೆಗೆ. ಮನ್ಯಾಗ ಬಂಗಾರದಂಥ ಗಂಡ, ಸಾಕಷ್ಟು ಸಂಪತ್ತ ತಗೊಂಡು ಮಾಡೋದೇನು? ಮಕ್ಕಳು ಇಲ್ಲ ಅಂದ್ರೆ ಯಾವ ಸಂಪತ್ತು ತಗೊಂಡು ಮಾಡೋದೇನು? ಏನು ಮಾಡೋದು? ಬ್ಯಾಸೊತ್ತು ಬಿಟ್ಟು ಬಿಟ್ಟಿದ್ಲು. ಒಬ್ಬ ಯಾರೋ ಓಣ್ಯಾಗ ಹೋಗೋ ಮುಂದಾಗ, ಏ ಬಸಮ್ಮ, ನೀನು ಒಂದು ಮಾತು ಹೇಳಾಕ ನಿನ್ನ ಸಂಬಂಧ ಬಂದೀನಿ, ಕೇಳಿಲ್ಲಿ. ಏನು? ನಮ್ಮೂರು ಹೊರಗೈತಲ್ಲ ಬಸವಣ್ಣನ ಗುಡಿ, ಅಲ್ಲಿಬ್ಬರು ಶರಣ ದಂಪತಿಗಳು ಬಂದಾರಂತ, ಬೇಡಿದವರಿಗೆ ಬೇಡಿದ್ದೇ ಕೊಡ್ತಾರಂತ, ಒಂದು ಸಲ ನೀ ಯಾಕೆ ಹೋಗಬಾರ್ದು ಅಲ್ಲಿಗೆ ಅಂದ್ರು. ಯಾಕೆ ಹೋಗಬಾರ್ದು? ಆ ಹೆಣ್ಮಗಳೇನಂದ್ಲು, ಯವ್ವ ಎಂಥ ದೊಡ್ಡ ದೊಡ್ಡ ದೇವರ ಗುಡಿಗಿನೇ ಅಡ್ಡಾಡಿ ಅಡ್ಡಾಡಿ ಹಿಂಬಡನೆ ಸೌದಾವ, ಅಂಥ ದೇವರೇ ಮಕ್ಕಳನ್ನು ಕೊಟ್ಟಿಲ್ಲ, ಇಂಥ ಶರಣರು ಏನು ಮಕ್ಕಳನ್ನು ಕೊಟ್ಟಾರ ನನಗ ಅಂದ್ಲಕ್ಕಿ. ಬ್ಯಾಸೊತ್ತು ಬಿಟ್ಟಿದ್ಲಕ್ಕಿ, ಬ್ಯಾಸೊತ್ತು ಬಿಟ್ಟಿದ್ಲು. ಈ ಜಗತ್ತಿನ್ಯಾಗ ಶರಣರ ಲೀಲಾ ಎಂಥದ್ದಂದ್ರ, ಇಟಗಿ ಭೀಮಮ್ಮ ಅಂತ ಆಗಿ ಹೋದ್ಲು. ನಿಮಗೆ ಗೊತ್ತೈತೆ ಇಲ್ಲ? ಆ ಇಟಗಿ ಭೀಮಮ್ಮನ ಬಲ್ಲಿ 58 ವರ್ಷದ ವಯಸ್ಸಿನಾಕಿ, ಇನ್ನು 2 ವರ್ಷ ಆದ್ರೆ 60 ವರ್ಷಕ್ಕೆ ಬರ್ತಾಳ. ಬಡಿಗ್ಯಾರ ಪಕ್ಕಿ, ಪಂಚಾಳ್ರ ಪಕ್ಕಿ, ಅನಸೂಯ ಅಂತಕಿನ ಹೆಸರು. 4 ಮಂದಿ ಗೆಳತ್ಯಾರ ಕರ್ಕೊಂಡು ಬರ್ತಾಳ ಇಟಗಿ ಭೀಮಮ್ಮನ ಬಲ್ಲಿ. ಯವ್ವ 4 ಮಂದಿಗೆ ಕುಂತು ಭೀಮಮ್ಮ ಅಂತಾಳ, ಏನು ಕೇಳ್ತೀರಿ ಕೇಳ್ರಿ ಕೊಟ್ಟು ಬಿಡ್ತೀನಿ ಅಂದ್ಲಿ. ಇವತ್ತು ಏನು ಕೇಳ್ತೀರಿ ಕೇಳ್ರಿ ಕೊಟ್ಟು ಬಿಡ್ತೀನಿ ಅಂದ್ಗಳೇ 3 ಮಂದಿ ಕೇಳಿದ್ರು ಅವರು. ಈಕೆ ಅನಸೂಯ ಏನೂ ಕೇಳಲಿಲ್ಲ, ಸುಮ್ಮ ಕುಂತ್ಲು. ಭೀಮಮ್ಮ ಅಂದ್ಲು, ಯಾಕವ್ವ ನೀ ಸುಮ್ಮ ಕುಂತಿದೆಲ್ಲ, ಯಾಕೆ ನಿಂದೇನು ಆಸೆ ಇಲ್ಲೇನು? ಆಕಿ ಅಂದ್ಲು, ಯವ್ವ ನನ್ನ ಆಸೆ ಏನಿತ್ತು ನೀ ಕೊಡಾಕ ಬರಂಗಿಲ್ಲ, ನನಗೆ ಇಸ್ಕೊಳಕ್ಕೆ ಬರಂಗಿಲ್ಲ, ಕುಣಿಗೋಗು ವಯಸ್ಸು ಬಂದೈತಿ, ನನಗೆ ಮಕ್ಕಳಾಗಿಲ್ಲ, ಅದನ್ನು ತಗೊಂಡು ಏನು ಮಾಡಾಕಿ ಅಂದ್ಲಕ್ಕಿ. ಎಷ್ಟು ಸೂಕ್ಷ್ಮ ಐತಿ ನೋಡ್ರಿ ಇದು. ಕುಣಿಗೋಗು ವಯಸ್ಸಾಗ್ಯದ, ನೀ ಕೊಟ್ರೆ ನನಗೆ ಇಸ್ಕೊಳ್ಳೋ ತಾಕತ್ತಿಲ್ಲ, ನಿನಗೆ ಕೊಡೋ ತಾಕತ್ತಿಲ್ಲ, ಮುಗ್ದ ಹೋಗೈತಿ, ಮತ್ತು ಮುಗಿದ ಮ್ಯಾಗ ಏನು ಕೇಳೋದಂತ ಸುಮ್ಮ ಕುಂತೀನಿ. ಏ ಹುಚ್ಚಿ, ನಿನ್ನ ಗಂಡ ಏನು ಮಾಡ್ತಾನ? ಬಡಿಗ್ತನ ಮಾಡ್ತಾನ. ಮುಂದೆ ಬರೋ ಧರ್ಮನ ಜಾತ್ರೆಗೆ ಸಂಕಟಿ ಮಾಡಾಕ ಎರಡು ಹುಟ್ಟು ಮಾಡನ್ನು, ನಿನ್ನ ಮುಟ್ಟು ನಿಂದಿರ್ತದ ಹೋಗು ಅಂದ್ಲು. ನೋಡ್ರಿ ಎಷ್ಟು ಮಜಾ ಅದ ಅದ್ರೊಳಗೆ. ಸಂಕಟಿ ಮಾಡಾಕ ಎರಡು ಹುಟ್ಟು ಮಾಡಂತ ಹೇಳಿ ಕಟ್ಟಿಗೆ ಓ ನಿನ್ನ ಮುಟ್ಟು ನಿಂದಿರ್ತದ ಅಂದ್ಲು. ಮನೆಗೆ ಬಂದು ಗಂಡಗೆ ಹೇಳಿದ್ಲು. ಆಶ್ಚರ್ಯ ಹೇಳ್ತೀನಿ ನಿಮಗ, ಅವ ಬರುವಂಥ ಒಂದ ತಿಂಗಳದಾಗ ಧರ್ಮನ ಜಾತ್ರೆ ಎರಡು ಹುಟ್ಟು ಮಾಡಿ ಮಠಕ್ಕೆ ಕೊಟ್ಟು ಬಂದ್ರೆ ಒಂದ ತಿಂಗಳದಾಗ 60 ವರ್ಷದ ಹೆಣ್ಮಗಳಿಗೆ ಮುಟ್ಟು ನಿಂದಿರ್ತದಂದ್ರೆ ಈ ಜಗತ್ತಿನಾಗ ಶರಣರ ಶಕ್ತಿ ಎಂಥದ್ದು. ದೇವರಿಗೆ ಅಡ್ಡಾಡಿದಂಥ ದೇವರೇ ಕೊಟ್ಟಿಲ್ಲ, ಶರಣರು ಏನು ಕೊಟ್ಟಾರು ಅಂದ್ಲು.
ಮಕ್ಕಳು ದೇವರು.